Laxmi deviಯ ಇತಿಹಾಸವು ಹಿಂದೂ ಪುರಾಣಗಳಲ್ಲಿ ಆಳವಾಗಿದೆ. ಸಾಗರ ಮಂಥನ ಸಮಯದಲ್ಲಿ ಅವಳು ಸಾಗರದಿಂದ ಹೊರಹೊಮ್ಮಿದವಳು. ಕಮಲ ಮತ್ತು ಇತರ ದೈವಿಕ ವಸ್ತುಗಳೊಂದಿಗೆ. ಗರುಡ ಪುರಾಣ ಮತ್ತು ಪದ್ಮ ಪುರಾಣದ ಪ್ರಕಾರ ಅವಳು ಋಷಿ ಭೃಗು ಮತ್ತು ಅವರ ಪತ್ನಿ ಖ್ಯಾತಿಯ ಮಗಳಾಗಿ ಜನಿಸಿದಳು ಮತ್ತು ಅವಳನ್ನು ಭಾರ್ಗವಿ ಎಂದು ಕೂಡ ಕರೆಯುತ್ತಾರೆ. ಲಕ್ಷ್ಮೀ ದೇವಿಯು ಶ್ರೀ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾಗಿ ಹಿಂದೂ ಧರ್ಮದಲ್ಲಿ ಪ್ರಮುಖ ಸ್ಥಾನ ಪಡೆದಿದ್ದಾಳೆ.
Laxmi ದೇವಿಯು
ದೇವರುಗಳು ಮತ್ತು ಅಸುರರು ಕ್ಷೀರ ಸಾಗರವನ್ನು ಮಥಿಸಿದಾಗ ಲಕ್ಷ್ಮೀ ದೇವಿಯು ಕಮಲವನ್ನು ಹಿಡಿದುಕೊಂಡು ಹೊರಬಂದಳು. ಅವಳು ದೇವತೆಗಳೊಂದಿಗೆ ವಿಷ್ಣುವನ್ನು ಪತ್ನಿಯಾಗಿ ಆಯ್ಕೆ ಮಾಡಿಕೊಂಡವಳು. ಲಕ್ಷ್ಮೀ ದೇವಿಯ ಉಲ್ಲೇಖವು ಉದ್ವೇಗದಲ್ಲಿ ಋಗ್ವೇದದಲ್ಲಿ ಶ್ರೀ ಎಂಬ ಹೆಸರಿನಿಂದ ಮತ್ತು ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳಲ್ಲಿ ಕಂಡುಬರುತ್ತದೆ. ಕೆಲವು ಪುರಾಣಗಳ ಪ್ರಕಾರ ಅವಳು ಋಷಿ ಭೃಗು ಮತ್ತು ಖ್ಯಾತಿಯ ಮಗಳು. ಅವಳನ್ನು ಭಾರ್ಗವಿ ಎಂದು ಕೂಡ ಕರೆಯುತ್ತಾರೆ. ಲಕ್ಷ್ಮೀ ದೇವಿಯು ವಿಷ್ಣುವಿನ ಸಕ್ರಿಯ ಶಕ್ತಿಯಾಗಿದ್ದಾಳೆ. ಅವಳ ನಾಲ್ಕು ಕೈಗಳು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪುರಾಣಗಳನ್ನು ಪ್ರತಿನಿಧಿಸುತ್ತದೆ. ಆರ್ಥಿಕ ಸಮೃದ್ಧಿ, ಸಂತಾನ ಮತ್ತು ವೈಯಕ್ತಿಕ ಬೆಳವಣಿಗೆಗಾಗಿ ಲಕ್ಷ್ಮಿಯನ್ನ ಪೂಜಿಸುತ್ತಾರೆ. ಲಕ್ಷ್ಮೀ ದೇವಿಯನ್ನ ದೀಪಾವಳಿ ಮತ್ತು ನವರಾತ್ರಿಗಳಂತಹ ಹಲವಾರು ಹಬ್ಬಗಳಲ್ಲಿ ಅವಳಿಗೆ ವಿಶೇಷ ಪೂಜೆಗಳನ್ನಾಗಿ ಸಲ್ಲಿಸುತ್ತಾರೆ. ಹಿಂದೂ ಧರ್ಮಗಳಲ್ಲಿ ಹೆಣ್ಣು ಮಕ್ಕಳನ್ನ ಮನೆಯ ಲಕ್ಷ್ಮಿ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಧನಾತ್ಮಕತೆ ಮತ್ತು ಸಮೃದ್ಧಿಯನ್ನ ತರುತ್ತಾಳೆ ಎಂಬ ನಂಬಿಕೆಯೂ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಲಕ್ಷ್ಮಿ ಕೇಂದ್ರ ವ್ಯಕ್ತಿಯಾಗಿದ್ದಾಳೆ ಮತ್ತು ಹಿಂದೂ ದೇವತಾಗಣದಲ್ಲಿ ಹೆಚ್ಚು ಪೂಜಿಸಲ್ಪಡುವ ದೇವತೆಯಲ್ಲಿ ಒಬ್ಬಳಾಗಿ ಉಳಿದಿದ್ದಾಳೆ. ಆರಂಭಿಕ ವೈಯಕ್ತಿಕ ಸಾಹಿತ್ಯದಲ್ಲಿ ಅವಳು ಕಾಣಿಸಿಕೊಳ್ಳದಿದ್ದರೂ ಶ್ರೀ ಪದದ ವ್ಯಕ್ತಿತ್ವ ಮತ್ತು ಶುಭ ವೈಭವ ಮತ್ತು ಉನ್ನತ ಸ್ಥಾನ ಹೆಚ್ಚಾಗಿ. ಪ್ರತಿ ವರ್ಷ ನಾವು ದೀಪಾವಳಿ ಹಬ್ಬವನ್ನು ಆಚರಿಸಿದರೂ ವರ್ಷದಿಂದ ವರ್ಷಕ್ಕೆ ಅದರ ಮಹತ್ವ ಹೆಚ್ಚಾಗುತ್ತಲೇ ಹೋಗುತ್ತದೆ. ಈ ಹಬ್ಬವನ್ನು ದೀ ದೀಪಗಳಿಂದಲೇ ಹಾಗೂ ದೀಪಗಳ ಬೆಳಕಿನಿಂದಲೇ ಆಚರಿಸಬಹುದು. ಇದನ್ನು ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ.
ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಹಬ್ಬವನ್ನು ಯಾವ ದಿನದಂದು ಹಾಗೂ ಯಾವ ಶುಭ ಮುಹೂರ್ತದಂದು ಆಚರಿಸಬೇಕು? ದೀಪಾವಳಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಮಾಡುವುದು ಹೇಗೆ? ದೀಪಾವಳಿ ಪೂಜೆ ಸಾಮಗ್ರಿ, ಪಠಿಸಬೇಕಾದ ಮಂತ್ರಗಳು ಹೀಗಿವೆ. ದೀಪಾವಳಿಯು ದೀಪಗಳ ಹಾಗೂ ಸಂತೋಷವನ್ನು ಹರಡುವ ಹಬ್ಬವಾಗಿದೆ. ಅಶ್ವಿನಿ ಮಾಸದ ಅಮಾವಾಸ್ಯೆಯ ತಿಥಿಯಂದು ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಇದು ಒಂದು ಸಂಪ್ರದಾಯವಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬವನ್ನು ಅಕ್ ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಆಚರಿಸಲಾಗುವುದು. ದೀಪಾವಳಿ ಹಬ್ಬದ ದಿನದಂದು ಶ್ರೀರಾಮನು ತನ್ನ ಹದಿನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂದಿರುಗುವ ಶುಭ ಸಮಯವನ್ನು ಸೂಚಿಸುತ್ತದೆ. ಈ ದಿನದಂದು ಅಯೋಧ್ಯೆಗೆ ಜನರು ತಮ್ಮ ಪ್ರಭು ಶ್ರೀರಾಮನನ್ನು ದೀಪಗಳ ಮೂಲಕ ಸ್ವಾಗತಿಸುತ್ತಾರೆ. ಅಂದಿನಿಂದ ಈ ದೀಪ ದಿನವನ್ನು ದೀಪಾವಳಿ ಎಂದು ಕೂಡ ಆಚರಿಸಲಾಗುತ್ತದೆ. ಇದು ಬೆಳಕಿನ ಹಬ್ಬ ಮಾತ್ರವಲ್ಲ, ಪ್ರೀತಿ, ಸಂತೋಷ ಮತ್ತು ಹೊಸ ಆರಂಭದ ಸಂಕೇತವೂ ಆಗಿದೆ. ಈ ದಿನವು ಪ್ರತಿಯೊಬ್ಬರ ಜೀವನದಲ್ಲೂ ಹೊಸ ಭರವಸೆ, ಸಕಾರಾತ್ಮಕ ಶಕ್ತಿ ಮತ್ತು ಬೆಳಕನ್ನು ಕೂಡ ತರುತ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ದಿನದಂದು ಮನೆಗಳು ಮತ್ತು ದೇವಾಲಯಗಳಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿಯನ್ನು ಮತ್ತು ಗಣೇಶನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತದೆ. ಇದು ಮನೆಗೆ ಸಂತೋಷ, ಸಮೃದ್ಧಿ, ಅದೃಷ್ಟ, ಪ್ರೀತಿ ಮತ್ತು ಖ್ಯಾತಿಯನ್ನು ಕೂಡ ತರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಹಬ್ಬದ ಕುರಿತು ಸಂಪೂರ್ಣ ಮಾಹಿತಿ ಹೀಗಿದೆ. ದೀಪಾವಳಿ ಹಬ್ಬವು ಪುರಾಣಗಳಿಂದಲೂ ಮಾನ್ಯತೆಯನ್ನು ಪಡೆದುಕೊಂಡಿರುವ ಹಬ್ಬವಾಗಿದೆ. ಆದರೆ ಅಂದಿನ ಆಚರಣೆಗೂ ಇಂದಿನ ಆಚರಣೆಗೂ ಒಂದಿಷ್ಟು ವ್ಯತ್ಯಾಸಗಳಿವೆ. ದೀಪಾವಳಿ ಎಂದು ಶ್ರೀರಾಮನು ಲಂಕವನ್ನು ವಶಪಡಿಸಿಕೊಂಡ ನಂತರ ಅಯೋಧ್ಯೆಗೆ ಮರಳಿದನು. ಇಂದಿನಿಂದ ಪ್ರತಿ ವರ್ಷ ಅಶ್ವಿನಿ ಮಾಸದ ಅವ ಅಮಾವಾಸ್ಯೆಯಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ದೀಪಾವಳಿಯಂದು ಲಕ್ಷ್ಮೀ ದೇವತೆ ಮತ್ತು ಗಣೇಶನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ ಮತ್ತು ಶ್ರೀರಾಮನ ಆಗಮನವನ್ನು ಆಚರಿಸಲು ದೀಪಗಳನ್ನು ಬೆಳಗಿಸಲಾಗುತ್ತದೆ. ದೀಪಾವಳಿ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೊಂದು ಸೋಮವಾರ. ದೀಪಾವಳಿ ತಿಥಿ ಆರಂಭ ಅಕ್ಟೋಬರ್ ಇಪ್ಪತ್ತರಂದು ಮಧ್ಯಾಹ್ನ ಮೂರು ನಲವತ್ನಾಲ್ಕರಿಂದ ದೀಪಾವಳಿ ದಿನ ಮುಕ್ತಾಯ ಅಕ್ಟೋಬರ್ ಇಪ್ಪತ್ತೊಂದರಂದು ಸಂಜೆ ಐದು ಐವತ್ತರವರೆಗೆ ಇರುತ್ತದೆ.
ಲಕ್ಷ್ಮೀ ಪೂಜೆ ಮುಹೂರ್ತ ಸಂಜೆ ಏಳರಿಂದ ಎಂಟು ಎಂಟರವರೆಗೆ ಇರುತ್ತೆ. ಪ್ರದೋಷ ಕಾಲ ಸಂಜೆ ಐದು ನಲವತ್ತಾರರಿಂದ ಎಂಟು ಹದಿನೆಂಟರವರೆಗೆ. ವೃಷಭ ಕಾಲ ಸಂಜೆ ಏಳರಿಂದ ಒಂಬತ್ತು ಗಂಟೆಯವರೆಗೆ. ಪೂಜೆಗಾಗಿ ಲಕ್ಷ್ಮೀ ಗಣೇಶನ ವಿಗ್ರಹಗಳು, ದೇವತೆಗಳಿಗೆ ಬಟ್ಟೆ, ಗಂಗಾಜಲ, ಹೂವುಗಳು, ಹೂಮಾಲೆಗಳು, ಸಿಂಧೂರ ಮತ್ತು ಪಂಚಾಮೃತ, ಸಿಹಿ ತಿಂಡಿಗಳು, ಸುಗಂಧ ದ್ರವ್ಯ, ಪೀಠ ಮತ್ತು ಕೆಂಪು ಬಟ್ಟೆಗಳೊಂದಿಗೆ ಕಲಶ, ಶಂಕು, ಆಸನ, ಬಟ್ಟೆ, ಬೆಳ್ಳಿ ನಾಣ್ಯ, ತಾವರೆ ಹೂವು, ಮಾವಿನ ಎಲೆಗಳು, ಕುಂಕುಮ, ಅಕ್ಕಿ, ಧಾನ್ಯಗಳು ಮತ್ತು ವೀಳ್ಯದೆಲೆಗಳನ್ನು ಇಡಲಾಗುತ್ತದೆ. ತೆಂಗಿನಕಾಯಿ ಮತ್ತು ಮಣ್ಣಿನ ದೀಪಗಳ ಜೊತೆಗೆ ದೀಪ ಹಾಗೂ ದೀಪದ ಬತ್ತಿಯನ್ನು ಕೂಡ ಇಡಲಾಗುತ್ತದೆ. ಲಕ್ಷ್ಮೀ ದೇವಿಯ ಯಾವ ಮಂತ್ರವನ್ನು ಜಪಿಸಬೇಕು ಎಂದರೆ ಓಂ ಲಕ್ಷ್ಮಿಯೇ ನಮಃ, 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 ಓಂ ಲಕ್ಷ್ಮಿಯೇ ನಮಃ. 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 ಓಂ ಲಕ್ಷ್ಮಿಯೇ ನಮಃ.
ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತದೆ. ಲಕ್ಷ್ಮಿ ಮತ್ತು ಗಣೇಶನನ್ನು ಹೂವಿನ ಮಾಲೆಗಳಿಂದ ಅಲಂಕರಿಸಿ ಮತ್ತು ದೇವಿಗೆ ತಾಜಾ ಹೂವುಗಳನ್ನು ಅರ್ಪಿಸಬೇಕು. ಈ ಸಮಯದಲ್ಲಿ ಕಮಲದ ಹೂವನ್ನು ಅರ್ಪಿಸಲು ಮರೆಯಬೇಡಿ. ಅಕ್ಕಿ, ಧಾನ್ಯಗಳು, ಬೆಳ್ಳಿ ನಾಣ್ಯಗಳು, ಹಣ್ಣುಗಳು, ತಿಂಡಿ ತಿನಿಸುಗಳು, ನೈವೇದ್ಯಗಳನ್ನು ಅರ್ಪಿಸಬೇಕು. ಈ ದಿನ ನೀವು ಯಾವುದೇ ಹೊಸ ವಸ್ತು, ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿದರೆ ಅದನ್ನು ಲಕ್ಷ್ಮೀ ದೇವಿಯ ಬಳಿ ಇರಿಸಿ. ಶುದ್ಧ ದೇಸಿ ತುಪ್ಪದ ದೀಪ ಹಚ್ಚಿ ಮನೆಯ ಮೂಲೆಗಳಲ್ಲಿ ಕನಿಷ್ಠ ಇಪ್ಪತ್ತೊಂದು ದೀಪಗಳನ್ನು ಹಚ್ಚಬೇಕು. ಗಣೇಶನಿಗೆ ಮೊದಲು ಆರತಿಯನ್ನ ಮಾಡಿ, ನಂತರ ಗಣೇಶನಿಗೆ ಆರತಿಯನ್ನ ಮಾಡಿ ಲಕ್ಷ್ಮಿ ಮತ್ತು ಗಣೇಶ ಮಂತ್ರವನ್ನು ಕೂಡ ಪಠಿಸಿ. ಸಂತೋಷದಲ್ಲಿ ಮತ್ತು ಸಂತೋಷ ಸಮೃದ್ಧಿಗಾಗಿ ಪ್ರಾರ್ಥಿಸುವ ಪೂಜೆಯ ಸಮಯದಲ್ಲಿ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿ. ಇದಿಷ್ಟು ಲಕ್ಷ್ಮೀ ದೇವಿಯ ಕತೆ ಎಲ್ಲದೂ ಕೂಡ ತಿಳ್ಕೊಂಡಿದ್ದೀರಾ. ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋಗೆ ಭೇಟಿಯಾಗೋಣ.